ಕನ್ನಡದ ದೀಪ.
ಈ ಕಾರ್ಯಕ್ರಮ ಇವತ್ತು ಯಶಸ್ವಿ ಆಗ್ಲಿಕ್ಕೆ ನಮ್ಮ ಎಲ್ಲರಿಗಿಂತ ಮುಖ್ಯವಾಗಿ ವಿದ್ಯಾರ್ಥಿಗಳೇ ಕಾರಣ ಆಗಿರ್ತಾರೆ. ಅದಿವತ್ತು ಒಂದು ಶಿಕ್ಷಣ ಸಂಸ್ಥೆಗಳು ಶಿಕ್ಷಣ ಸಂಸ್ಥೆಗಳು ಯಾವ ರೀತಿ ಇರ್ಬೇಕಂದ್ರೆ ಪ್ರತಿ ಹಂತದಲ್ಲೂ ಕೂಡ ವಿದ್ಯಾರ್ಥಿಗಳಿಗೆ ದಾರಿದೀಪ ಆಗ್ಬೇಕಾಗತ್ತೆ. ಶಿಕ್ಷಣ ಸಂಸ್ಥೆಗಳು ಎಲ್ಲ ಕಡೆನೂ ಹೇಳ್ತಾರೆ, ಎಜುಕೇಶನ್ ಇನ್ಸ್ಟಿಟ್ಯೂಷನ್ಸ್ ರೆವಲ್ಯೂಷನರಿ ರಿಫಾರ್ಮ್ಸ್ ನ ತಂದಾಗ ಮಾತ್ರ ಬೆಸ್ಟ್ ಎಜುಕೇಶನ್ ನ ಕೊಡ್ಲಿಕ್ಕೆ ಆಗುತ್ತೆ. ರೆವಲ್ಯೂಷನರಿ ರಿಫಾರ್ಮ್ಸ್ ನ ತಂದಾಗ ಮಾತ್ರ we can see a best education system, best education reforms ಆಗುತ್ತೆ.
ಓ ಬರ್ರ ಆ ಕಡೆ ಲಾವಡದ ನಿಮ್ಗೊಲೆ.
ಯಾವಾಗ ವಿದ್ಯಾರ್ಥಿಗಳಲ್ಲಿ ತಂದೆ ತಾಯಿ ಹುಡುಕ್ತಾರೋ ಇಲ್ಲೋ, ನಿಮ್ಮಲ್ಲಿ ಏನ್ ಕಲೆ ಇದೆ, ಟ್ಯಾಲೆಂಟ್ ಇದೆ, ಯಾವ ಇದರಲ್ಲಿ ಆಸಕ್ತಿ ಇದೆ, ಯಾವ ದಾರಿಯಲ್ಲಿ ನಿಮ್ಮನ್ನ ಕರ್ಕೊಂಡು ಹೋಗ್ಬೇಕು ಅನ್ನುವಂಥ ವಿಚಾರದಲ್ಲಿ ತಂದೆ ತಾಯಿಗೆ ಮೀರಿರುವಂತವ್ರು ಗುರುಗಳು. ಅಂದ್ರೆ ಗುರುವಿಗೆ ಎಷ್ಟು ಆ ಕಾಳಜಿ ಇರುತ್ತೆ ಅಂದ್ರೆ ಪ್ರತಿ ವರ್ಷನೂ ಕೂಡ ಬಹಳ ಜನ ವಿದ್ಯಾರ್ಥಿಗಳಿಗೆ ಭವಿಷ್ಯವನ್ನ ಕೊಡ್ತಾರೆ, ಉತ್ತೇಜನವನ್ನ ಕೊಡ್ತಾರೆ, ಸಹಕಾರವಾಗಿ ನಿಲ್ತಾರೆ. ಯಾವಾಗ್ಲೂ ವಿದ್ಯಾರ್ಥಿಗಳಿಗೆ ಗುರಿ ಇರ್ಬೇಕು, ಆ ಗುರಿಯನ್ನ ಮುಟ್ಲಿಕ್ಕೆ ಗುರು ಇರ್ಬೇಕು ನಮ್ ಜೊತೆ ಅಂತ ಹೇಳ್ತಾರೆ. ಅಂದ್ರೆ ಗುರುವಿನ ಸ್ಥಾನ ಪಾವಿತ್ರತೆ ಆಗಿದೆ. ಎಲ್ಲಾನು ಕೂಡ ಎಲ್ಲರೂ ಒಂದು ಒಂದು ಸ್ಥಾನಕ್ಕೆ ಅವರವ್ರ ಜವಾಬ್ದಾರಿಯನ್ನ ನಿಭಾಯಿಸ್ತಾರೆ. ಆದ್ರೆ ಗುರುವಿನ ಸ್ಥಾನ ವಿಶೇಷವಾಗಿ ತಂದೆಯ ಸ್ಥಾನ, ತಾಯಿಯ ಸ್ಥಾನ ಎಲ್ಲವನ್ನೂ ಮೀರಿ ನಿಲ್ಲುವಂಥದ್ದೇ ಗುರುವಿನ ಸ್ಥಾನ ಆಗಿರುತ್ತೆ. ಯಾವತ್ತು ವಿದ್ಯೆ ನಿಮಗೆ ಎಷ್ಟು ಸಂಸ್ಕಾರವನ್ನ ಕೊಡುತ್ತೆ, ಜೀವನದಲ್ಲಿ ಗುರಿಯನ್ನ ಮುಟ್ಟಿಸುತ್ತೆ. ಆ ಗುರಿಯನ್ನ ಮುಟ್ಟಿಸ್ಲಿಕ್ಕೆ ಇವೆಲ್ಲನೂ ಕೂಡ ನಿಮ್ಗೆ ಆ ವ- ಆ ಪೂರಕವಾಗಿರುವಂತ ವಾತಾವರಣ ಕಾಲೇಜಿನ ಹಂತದಲ್ಲಿರ್ಬೋದು, ಶಾಲಾ ಹಂತದಲ್ಲಿರ್ಬೋದು, ಮತ್ತೆ ನೀವು ತಂದೆ ತಾಯಿಯನ್ನ ಬಿಟ್ಟು ನೀವು ಇಲ್ಲಿಗೆ ಬಂದಾಗ ಕಲಿಯುವಂಥದ್ದು ಇದೆಯಲ್ಲ, ಇದನ್ನ ನಿಮ್ಮನ್ನ ಗೋಲ್ಡನ್ ಪೀರಿಯಡ್ ಅಂತ ಹೇಳ್ತಾರೆ. ಕಾಲೇಜ್ ಡೇಸ್ನ, ಸ್ಟೂಡೆಂಟ್ಸ್ ಡೇಸ್ನ ಅದಾದ್ಮೇಲೆ ನಿಮ್ಗೆ ಬಹಳ ಜವಾಬ್ದಾರಿ ಜಾಸ್ತಿ ಆಗೋಗುತ್ತೆ, ರೆಸ್ಪಾನ್ಸಿಬಿಲಿಟೀಸ್. ಅದಕ್ಕೂ ಮುಂಚಿನ ದಿನಗಳು ಮಾತ್ರ ನಿಮ್ಮಲ್ಲ ನಗು, ಮುಗ್ಧತೆ, ಉತ್ಸಾಹ ಕಲೀಲಿಕ್ಕೆ ಪ್ರತಿ ಹಂತದಲ್ಲೂ ಕಲಿಯೋಣ, ಈ ಹೊಸ ವಿದ್ಯೆ ಕಲಿಯೋಣ, ಇದ್ರ ಬಗ್ಗೆ ಪ್ರೋತ್ಸಾಹ ಕೊಡುವಂತ ಶಿಕ್ಷಕರು ಇರಿಯೋವರ್ಗೂನು ಕೂಡ ವಿದ್ಯೆಯ ಬೆಲೆ ಯಾವತ್ತು ಕಲೀಲಿಕ್ಕೆ ಆಗುತ್ತೆ ಅಂದ್ರೆ, ನಾವು ವಿದ್ಯೆನ ಯಾವತ್ತು ಆರಾಧಿಸ್ತೀವಿ ಅವತ್ತು ಮಾತ್ರ ವಿದ್ಯೆಯ ಗೌರವ ಏನು, ಬೆಲೆ ಏನು.
ವಿದ್ಯಾರ್ಥಿಗಳಿಗೆ ಇದು ಒಂದೇ ತಿಳ್ಕೊಬೇಕು, ನಾವು ನಮ್ಮ ದೇಶ ಬಿಟ್ಟು ಬೇರೆ ದೇಶದಲ್ಲಿ ಪ್ರವಾಸ ಮಾಡಿದಾಗ ನಮಗೆ ಗೌರವ ತಂದ್ಕೊಡೋದು ನಮ್ಗೆ ಸಂಸ್ಕಾರ. ನಮ್ಮ ನಡೆ ನುಡಿ ರೀತಿ ನೀತಿ ಯಾವ ರೀತಿ ಇರುತ್ತೆ ಅದು ನಮಗೆ ನಮ್ಮ ದೇಶದ ಗೌರವ, ನಮ್ಮ ತಂದೆ ತಾಯಿಗೆ ಎಷ್ಟು ಗೌರವ ಕೊಡ್ಬೇಕು, ದೇಶಕ್ಕೆ ಎಷ್ಟು ಗೌರವ ಕೊಡ್ಬೇಕು, ನಮ್ಗೆ ವಿದ್ಯೆ ಕಲಿಸಿ ನಮ್ಮ ದಾ ಈ ದಾರಿಯಲ್ಲಿ ನಡೆಸಿರುವಂತ ಗುರುಗಳಿಗೆ ಎಷ್ಟು ಗೌರವ ಕೊಡ್ಬೇಕು, ನಮಗಿರುವಂತ ಡಿಸಿಪ್ಲಿನು, ನಾವ್ ಯಾವ ರೀತಿ ನಡ್ಕೋತೀವಿ ಅದು ನಮಗೆ ಗೌರವನ ತಂದ್ಕೊಡುತ್ತೆ. ಅದನ್ನ ಕಲಿಯುವಂತ ಗುರುಕುಲ ಇದು, ಜ್ಞಾನ ಮಂದಿರ ಇದು, ಜ್ಞಾನ ದೇವಗುಲ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಪ್ರತಿದಿನ ನಾವು ಆ ಎಕ್ಸಾಮ್ಸ್ ಬರೆಯೋದಕ್ಕೆ ದೇವಸ್ಥಾನಕ್ಕೆ ಹೋಗ್ತೀವಿ, ದೇವಸ್ಥಾನದಲ್ಲಿ ಪ್ರಾರ್ಥನೆ ಮಾಡ್ತೀವಿ. ಏನಾದ್ರೂ ಇಲ್ಲಿ ಆ ಎಕ್ಸಾಮ್ ಟೈಮಲ್ಲಿ ನಾನು ಏನು ಮರ್ತೋಗ್ದೆ, ಆ ತ್ರೀ ಅವರ್ಸ್ ಅಲ್ಲಿ ನಾನು ಏನೇನ್ ಕಷ್ಟಪಟ್ಟಿದ್ದೀನಿ, ಹೋಮ್ ವರ್ಕ್ ಮಾಡಿದೀನಿ, ರೀಕಲೆಕ್ಟ್ ಮಾಡ್ಕೊಂಡು ಬರೆಯೋ ಅಂತ ಜ್ಞಾಪಕ ಶಕ್ತಿ ಕೊಡು, ನಾನು ಡಿಸ್ಟರ್ಬ್ ಆಗ್ಬಾರ್ದು, ನಾನು ಇವತ್ತಿಷ್ಟು ಮಾರ್ಕ್ಸ್ ಬರ್ಲಿ ಅಂತ ಕೋರ್ತಾ ಇದ್ದೀನಿ, ಅಷ್ಟು ಮಾರ್ಕ್ಸು ನನಗೆ ಬರೋ ತರ ಆಶೀರ್ವಾದ ಮಾಡುವಂತ ಪ್ರತಿ ಹಂತದಲ್ಲಿ ದೇವಸ್ಥಾನಕ್ಕೆ ಹೋಗ್ತೀವಿ, ಹೌದಲ್ವಾ? ಯಾಕೆ ದೇವಸ್ಥಾನಕ್ಕೆ ಹೋಗ್ತೀವಿ? ಅಲ್ಲಿ ಪಾಸಿಟಿವ್ ಎನರ್ಜಿ ಇರುತ್ತೆ ಅಂತ, ಹೌದಾ ಇಲ್ವಾ? ತಾಯಿ ಹೇಳ್ತಾರೆ ಒಂದ್ ದೇವಸ್ಥಾನಕ್ಕೆ ಹೋಗಿ ಎಕ್ಸಾಮ್ ಬರೆಯಕ್ ಹೋಗಿ, ಅಥವಾ ನಿಮ್ ಹುಟ್ಟಿದ ಹಬ್ಬದ ದಿನ ಹೇಳ್ತಾರೆ ತಾಯಿ ಫಸ್ಟ್ ದೇವಸ್ಥಾನಕ್ಕೆ ಹೋಗಿ, ಹೌದಲ್ವಾ? ತಂದೆ ತಾಯಿ ಇಬ್ರು ಅದನ್ನ ಹೇಳ್ತಾರಲ್ವಾ? ಹೇಳ್ತಾರ ಹೇಳಲ್ವಾ? ಅವೆಲ್ಲ ನಮ್ಗೆ ಆ ಪಾಸಿಟಿವ್ ಎನರ್ಜಿ ಎಲ್ಲಿದೆ, ಆ ಒಳ್ಳೆ ಸಂಸ್ಕಾರ ಎಲ್ಲಿದೆ? ತಾಯಿನೋ ತಂದೆನೋ ಮಕ್ಕಳಿಗೆ ಏನ್ ಏನು ಗುಣ ಇರುತ್ತೆ ಗೊತ್ತಿರಲ್ಲ, ಆದ್ರೆ ಆ ವಿಚಾರಗಳನ್ನ ತಿಳಿಸುವಂತ ವಿಚಾರದಲ್ಲಿ ಆ ತಂದೆ ತಾಯಿಗೆ ನಿಮ್ ಬಗ್ಗೆ ಪ್ರೀತಿ ಕಾಳಜಿ ಇದೆ ಅಂತ ಅನ್ಸುತ್ತಾ ನಮ್ಗೆ ಏನಾದ್ರೂ ಒಳ್ಳೇದ್ ಹೇಳ್ದಾಗ? ಅದೇ ತರ ಈ ಗುರುಕುಲ ಅಷ್ಟೇ, ಶಿಕ್ಷಣನೂ ಅಷ್ಟೇ, ಇಲ್ಲಿ ಕೂಡ ಜ್ಞಾನ ಮಂದಿರ, ಇಲ್ಲಿ ಪಾಸಿಟಿವ್ ಎನರ್ಜಿ ಇರುತ್ತೆ. ಸಾವಿರಾರು ಜನ ಮಕ್ಳು ಎಲ್ಲಿ ಓದ್ತಾರೆ, ಎಲ್ಲಿ ಆ ವಿದ್ಯೆ ಬಗ್ಗೆ ನಿಮ್ಗೆ.
ಹಾಗೆ ಈ ಒಂದು ಸಂಸ್ಥೆ ಬಂದ ಮೇಲೆ ಇಲ್ಲೆಲ್ಲ ಡೆವಲಪ್ಮೆಂಟ್ಸು ಚೆನ್ನಾಗಿ ನಡೀತಾ ಇದೆ ಎಲ್ಲ ಕಡೆನೂ. ಇದು ಆಲ್ಮೋಸ್ಟ್ ಬೇತಮಂಗಲಕ್ಕೆ ಹೊಂದ್ಕೊಂಡಿರೋದ್ರಿಂದ ಇವತ್ತು ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇದೆ. ನಡೆಸೋದಕ್ಕೆ ದಾಮೋದರ್ ರೆಡ್ಡಿ ಅವ್ರಿಗೆ ಆ ದೇವರು ಶಕ್ತಿ ಕೊಡಲಿ, ಇಂಥ ಶಾಲೆಗಳು ಇನ್ನೂ ಮಾಡಿ. ಇವತ್ತು ನಾನು ಮುಖ್ಯವಾಗಿ ಈ ಮೇಸ್ಟ್ರುಗಳಿಗೆ, ನಮ್ಮ ಪ್ರೆಸ್ನವರು ಮರ್ತುಬಿಟ್ಟೆ, ಆಮೇಲೆ ಏನೇನೋ ಬರೆದು ಬಿಟ್ಟಿದ್ದೀರಪ್ಪ ಗಾಶಾರ.
ಆ, ಇಲ್ಲಿರ್ತಕ್ಕಂಥ ಎಲ್ಲ ಶಿಕ್ಷಕರಿಗೆ ನಾನು ಮುಖ್ಯವಾಗಿ ಹೇಳೋದೇನು ಅಂದರೆ, ಇವರೆಲ್ಲ ನಿಮ್ಮ ಕೈನಲ್ಲಿ ಇರೋರು. ಭಾರತ ದೇಶ ಇನ್ನ ಹದಿನೈದು ಇಪ್ಪತ್ತು ವರ್ಷಕ್ಕೆ ಹೆಂಗಿರ್ತದೆ ಅಂತಂದ್ರೆ, ಹದಿನೈದು ಇಪ್ಪತ್ತು ವರ್ಷ ಆದ್ಮೇಲೆ ಭಾರತ ದೇಶ ನೀವು ನೋಡಬೇಕು ಅಂತಂದ್ರೆ, ನೀವೇನು ಹೇಳ್ಕೊಡ್ತೀರೋ ಆ ದೇಶ ನಾವು ನೋಡ್ತೀವಿ ಮುಂದಕ್ಕೆ. ನೀವು ಹೇಳ್ಕೊಡೋ ಪಾಠದ ಮೇಲೆ ನೀವು ಅವ್ರ ನಡತೆನ ರೀತಿ, ಮನುಷ್ಯರು ದುಡ್ಡು ಮಾಡೋದು ಕಲ್ತ್ಕೊಂಡ್ರೆ ಒಂದೇ ಅಲ್ಲ, ಅವ್ರಿಗೆ ಸ- ಸಂಸ್ಕಾರ ಅನ್ನೋದು, ಸೌಜನ್ಯತೆಯಿಂದ ಯಾಕೆ ಬಡ ನಡ್ಕೊಳ್ಬೇಕು, ಯಾಕೆ ಯಾವ ಥರ ನಾವು ಆ, ಬದುಕಬೇಕು ಅನ್ನೋದನ್ನ ನೀವು ಶಿಲ್ಪಿಗಳ ಶಿಲ್ಪಿಗಳಾಗಿ, ಈ ಶಿಲ್ಪಿ ಯಾರೋ ಒಬ್ಬ ಶಿಲ್ಪಿನ ಕೇಳದಂತೆ, ಏನ್ ಸ್ವಾಮಿ ಎಷ್ಟು ಚೆನ್ನಾಗಿ ಮಾಡಿದಿರಿ ಶಿಲೆನ ಅಂತ ಕೇಳಿದಾಗ ಆ ಶಿ- ಶಿಲ್ಪಿ ಹೇಳದಂತೆ, ನಾನೇನು ಮಾಡಲಿಲ್ಲ, ಕಲ್ಲಿನ ಕಲ್ಲೊಂದಿತ್ತು, ಅದರಲ್ಲಿ ಯಾವ್ಯಾವ ಭಾಗಗಳು ಬೇಡವೋ ಅವು ತೆಗೆದುಬಿಟ್ಟೆ ಪಕ್ಕಕ್ಕೆ, ಅದು ಒಳ್ಳೆ ಶಿಲೆ ಆಗಿ ನಿಲ್ತೈತೆ ಇವತ್ತು ಅಂತ. ಹಂಗೆ ಈ ಮಕ್ಕಳಲ್ಲಿ ನಾವು ಯಾವ್ದ್ಯಾವ್ದು ಅಭ್ಯಾಸಗಳಿದೆಯೋ ಕೆಟ್ಟ ಅಭ್ಯಾಸಗಳು ಇವ್ರನ್ನ ಇವ್ರನ್ನ ತೆಗೆದ್ಬಿಟ್ರೆ ಅವ್ರು ಒಳ್ಳೆ ಸ್ಟೂಡೆಂಟ್ಸ್ ಆಗ್ತಾರೆ. ಹೇಳೋದು, ನಿಮ್ಮ ತಂದೆ ತಾಯಿಯವರೆಲ್ಲ ಇಷ್ಟು ಕಷ್ಟಪಟ್ಟು ನಿಮ್ಮನ್ನು ಕಳಿಸ್ತಾರೆ ಸ್ಕೂಲ್ಗೆ, ಸಾಲ ಮಾಡೋ ಇನ್ನೊಂದು ಇನ್ನೊಂದು, ಚೆನ್ನಾಗಿ ಓದಬೇಕು, ಮುಖ್ಯವಾಗಿ ಚೆನ್ನಾಗಿ ಓದಬೇಕು. ತಾಯಿ ತಂದೆ ಇಬ್ಬರನ್ನೂ ಅಷ್ಟೇ ಚೆನ್ನಾಗಿ ನೋಡ್ಕೊಳ್ಬೇಕು. ಮುಂದಕ್ಕೆ ಬರ್ತಾ ಬರ್ತಾ ಅವ್ರಿಗೆ ಅವ್ರಿಗೂ ವಯಸ್ಸಾಗ್ತಾ ಬರ್ತದೆ. ಈ ತಾಯಿ ಆದವಳು ಮಗುನ ಕಂಕ್ಲಲ್ಲಿ ಇಟ್ಕೊಂಡು ಹೋಗ್ತಾರಂತೆ. ಏನು ಅಂತಂದ್ರೆ, ನನಗೆ ಕಾಣಿಸಿದ್ದೆಲ್ಲ ನನ್ನ ಮಗು ಕಾಣಿಸ್ಲಿ ಅಂತ. ತಂದೆ ಆದವನು ಇಲ್ಲಿ ಇಟ್ಕೊಂಡು ಹೋಗ್ತಾನಂತೆ. ಯಾಕೆ ಅಂದ್ರೆ ನನಗೆ ಕಾಣಿಸಿದ್ದು ನನಗಿಂತ ಹೆಚ್ಚಾಗಿ ಕಾಣಿಸ್ಬೇಕು ನನ್ನ ಮಗುವಿಗೆ ಅಂತ. ಅದನ್ನೆಲ್ಲ ನೀವು ಜ್ಞಾಪಕ ಇಟ್ಕೊಳ್ಬೇಕು ಯಾವತ್ತೂ ತಂದೆ ತಾಯಿಗಳಿಗೆ. ಈಗಾಗಲೇ ಶುರು ಆಗೋಗ್ಬಿಟ್ಟೈತೆ ಎಲ್ಲ ಓಲ್ಡ್ ಏಜ್ ಹೋಮ್ಗಳಿಗೆ ಸೇರಿಸೋದು ಮಾಡೋದು ಈ ಇವೆಲ್ಲನೂ. ಇನ್ನು ಮುಂದಕ್ಕೆ ಏನಾಗ್ತದೋ ಅನ್ನೋದು ಸ್ವಲ್ಪ ಭಯ ಆಗ್ತದೆ. ಅದನ್ನ ನಮ್ಮ ಇವರು ಇಲ್ಲಿರ್ತಕ್ಕಂಥ ಶಾಲಾ ಶಿಕ್ಷಕರು ದಯವಿಟ್ಟು ಮಕ್ಕಳನ್ನ ಡೆವಲಪ್ ಮಾಡ ಮಾಡ್ತಕ್ಕಂಥದ್ದೇ ಹಂಗೆ ಮಾಡಬೇಕಾಗಿ ಬರ್ತದೆ. ಚೆನ್ನಾಗಿ ಬೆಳೀಲಿ, ಈ ಸಂಸ್ಥೆ ಚೆನ್ನಾಗಾಗಲಿ. ನಮ್ಮ ಎಮ್ ಎಲ್ ಎ ಅವರು ಇನ್ನು ಭಾಳ ಪ್ರೋಗ್ರಾಮ್ಗಳಿದೆ ಅವ್ರಿಗೆ, ನಾನು ಅದಕ್ಕೆ ಜಾಸ್ತಿ ಮಾತಾಡೋದಕ್ಕೆ ಹೋಗೋದಿಲ್ಲ. ನನಗೆ ಗೊತ್ತು, ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ. ನೀವು ಚೆನ್ನಾಗಿ ನಡೀಲಿ. ದಾಮೋದರ್ ರೆಡ್ಡಿ ಅವರೇ, ಕಂಗ್ರ್ಯಾಚುಲೇಷನ್ಸ್. ನಿಮ್ಗೆ ಆ ಭಗವಂತ ಒಳ್ಳೆ ಆಶೀರ್ವಾದ ಮಾಡಲಿ ಅಂತ ಹೇಳ್ತಾ.
ಅಲ್ಲ ಇದು.
ಡ್ರಾ ಆಗಿದೆ.
ಓ ಬರ್ರ. ಆ ಕಡೆ ಲಾವಡದ ನಿಮ್ಗೊಲೆ. ಓ ಬರ್ರ.
అది ఆవిడ ఆడేస్తుంది. అప్పుడు కోనే ಇಲ್ಲ నాలుగో కోనే. Forty five seconds. ఏయ్ ఏయ్ అప్పుడు కోనే ಇಲ್ಲ పాపము. ఒక నిమిషం ఆయా. ఒకటి ఆయా. ఏయ్ ఇప్పుడు కో ఏంటి?